ನೀವೀಗ ನೋಡುತ್ತಿರುವುದು ಸಾಧಾರಣ 150-200 ವರ್ಷಗಳ ಹಿಂದಿನ ಭತ್ತದ ತಳಿಯ ಬೀಜ. ಬಹಳ ಪುರಾತನವಾಗಿದೆ ಇದು. ಈಗ ಸಿಗುವುದು ಬಹಳ ಅಪರೂಪ. ರಾಜ ಮಹಾರಾಜರ ಕಾಲದಲ್ಲಿ ಇದನ್ನು ಬಹಳ ವಿಶೇಷವಾಗಿ ಬೆಳೆಯುತ್ತಿದ್ದರು. ಇದು ಬಹಳ ಅಪರೂಪದ ಒಂದು ಬೀಜ. ಇದಕ್ಕೆ ರಾಜಕಾಯಂ ಅಂತ ಹೆಸರು. ಸ್ನೇಹಿತರೆ, ನೀವು ನೋಡುತ್ತಿರುವುದು ಭತ್ತ. ಭತ್ತ ಅಂದರೆ ಇದು ಸಾಧಾರಣ ಭತ್ತ ಅಲ್ಲ, ಇದಕ್ಕೆ ಬಹಳ ಪುರಾತನವಾದ ಇತಿಹಾಸ ಇದೆ. ನೋಡಿ, ಎಷ್ಟು ಸಣ್ಣ ಭತ್ತ ಅಂತ ನೋಡಿ. ಇದು ಬಹಳ ಒಂದು ರುಚಿಯಾದಂತಹ ಒಂದು ಅನ್ನವನ್ನು ನೀಡ್ತದೆ. ಬೆಳ್ತಿಗೆ ಅಕ್ಕಿಗೆ ಬಹಳ ಹೆಸರುವಾಸಿಯಾದ್ದು. ಆದರೆ ಇದು ಈಗಿನ ಕಾಲದ ಭತ್ತ ಅಲ್ಲ, ಇದು ರಾಜ ಮಹಾರಾಜರ ಕಾಲದಲ್ಲಿ ಗದ್ದೆಗೆ ನಾಟಿ ಮಾಡಲು ಉಪಯೋಗ ಮಾಡ್ತಿದ್ದಂತಹ ಭತ್ತ. ಈ ಭತ್ತವನ್ನು ನಾನು ಸಂಗ್ರಹ ಮಾಡಬೇಕಾದ್ರೆ ಎಷ್ಟೋ ಸಮಯ ಆಗಿದೆ. ಇದು ಮುಂಚೆ ನನ್ನ ತಂದೆಯಲ್ಲಿರುವಾಗ ನಮ್ಮ ಮನೆಯಲ್ಲಿತ್ತು. ಈಗ ನಾವು ಗದ್ದೆಯ ನಾಟಿ ನಿಲ್ಲಿಸಿದ ಇದು ನಶಿಸಿ ಹೋಗಿದೆ. ಈ ಭತ್ತಕ್ಕೆ ರಾಜಕಾಯಂ ಅಂತ ಹೇಳ್ತಾರೆ. ರಾಜಕಾಯಂ ಅಂದರೆ ಮಹಾರಾಜರ ಕಾಲದಲ್ಲಿ, ಹಿಂದಿನ ಮಹಾರಾಜರ ಕಾಲದಲ್ಲಿ ಗದ್ದೆಯಲ್ಲಿ ಬೆಳೀತಿದ್ದಂತಹ ಒಂದು ಭತ್ತದ ಬೀಜ ಇದು. ಹಾಗೆ ಇದನ್ನು ನಾನು ಪಡೆಯಬೇಕೆಂದು ಎಷ್ಟೋ ಸಮಯದಿಂದ ಕಾತುರದಿಂದ ಕಾಯ್ತಿದ್ದೆ. ಆಗ ನನ್ನ ಭಾವನಲ್ಲಿ ಒಮ್ಮೆ ಸಂಪರ್ಕ ಮಾಡಿದೆ. ಭಾವ ಅಂದರೆ ನನ್ನ ಅಕ್ಕನ ಗಂಡ, ಅವರು ಹಿಂದೆ ಧರ್ಮಸ್ಥಳದ ತೋಟಗಾರಿಕೆ ಇಲಾಖೆಯಲ್ಲಿ ಸೂಪರ್ವೈಸರ್ ಆಗಿದ್ದರು. ಅವರಲ್ಲಿ ಹೇಳಿದಾಗ ಅವರು ಅವರ ಹತ್ತಿರ ಅಂದರೆ ಬಂಗಾಡಿ ಆಚೆ ಬಹಳ ಒಂದು 150 ಬಗೆಯ ಒಂದು ನಾಟಿಯನ್ನು ಮಾಡುವವರಿಂದ ನನಗೆ ಇಷ್ಟು ಭತ್ತವನ್ನು ಸಂಗ್ರಹ ಮಾಡಿಕೊಟ್ಟರು. ಹಾಗೆ ಇದನ್ನು ಬೀಜ ಹಾಕಲಿಕ್ಕೆ ತಯಾರು ಮಾಡಿದ್ದೇನೆ. ಇದನ್ನು ನಾವು ಹಿಂದೆಲ್ಲ ಗದ್ದೆಗೆ ಬೀಜ ಹಾಕುವಾಗ ಇದನ್ನು ನೀರಿನಲ್ಲಿ ಹಾಕಿ ಒಂದು ದಿನ ಇಡೀ ದಿನ ನೀರಿನಲ್ಲಿ ಹಾಕಲಿಕ್ಕೆ ಉಂಟು. ಮರುದಿನ ಇದನ್ನು ನೀರಿನ ಮೇಲೆತ್ತಿ ಗಟ್ಟಿಯಾಗಿ ಕಟ್ಟಿ ಬಿಸಿಯಾಗಲು ಒಂದು ಬಿಸಿಲಿಗೆ ಅಥವಾ ಒಲೆ ಹತ್ತಿರ ಇಡುವ ಒಂದು ಪದ್ಧತಿ ಇತ್ತು. ಅದು ಮರುದಿನ ಮೊಳಕೆ ಬರ್ತಿತ್ತು. ಅದನ್ನು ಮರುದಿನ ನಾವು ಗದ್ದೆಗೆ ನಾಟಿ ಮಾಡೋದು. ಆದರೆ ಈಗಿನ ಈ ಯುವ ಪೀಳಿಗೆಗೆ ಇದೆಲ್ಲ ಗೊತ್ತಿರಲಿಕ್ಕಿಲ್ಲ. ಹಿಂದಿನ ಕಾಲದಂತಹ ಕೆಲವರಿಗೆ ಈ ನಾಟಿಯ ಒಂದು ಗುರುತು ಸಿಗ್ಬೋದು. ಬಹಳ ಸಣ್ಣದಾದ ಒಂದು ಭತ್ತ ಇದು. ಇದನ್ನು ಹೆಚ್ಚಾಗಿ ಇದು ಬೆಳ್ತಿಗೆ ಅಕ್ಕಿ ಮಾಡಲಿಕ್ಕೆ ಉಪಯೋಗ ಮಾಡ್ತಾರೆ. ಬಹಳ ರುಚಿ. ಹಾಗೆ ಇದನ್ನು ನಾಟಿ ಮಾಡಲಿಕ್ಕೆ ಉಂಟೀಗ.
ಈ ಹಿಂದಿನ ಕಾಲದ ತಳಿಯನ್ನೊಂದು ಉಳಿಸಬೇಕಂತ ಹೇಳಿ ನಾನೀಗ ಇದನ್ನು ಸಂಗ್ರಹ ಮಾಡಿ ಬೀಜವನ್ನು ಹಾಕ್ತಿದ್ದೇನೆ. ಇದು ಬೀಜ ಬಂದು ಮೊಳಕೆ ಆದಮೇಲೆ ಇದನ್ನು ತೆಗೆದು ನಾಟಿ ಮಾಡಲಿಕ್ಕುಂಟು. ಇದು ಒಂದು ತಿಂಗಳಲ್ಲಿ ನೇಜಿ ನಾಟಿಗೆ ತಯಾರಾಗ್ತದೆ. ಹಿಂದಿನ ಕಾಲದಲ್ಲಿ ಇದನ್ನು ತುಳು ತಿಂಗಳಿನಲ್ಲಿ ಪಗ್ಗು ಅಂತ ಹೇಳ್ತಾರೆ. ಈ ಪಗ್ಗು 18 ಅಂದರೆ ಪಗ್ಗು 18 ಅಂತ ಹೇಳ್ತಿತ್ತು. ಆವಾಗ ನೇಜಿ ಹಾಕುವ ಪದ್ಧತಿ ಇತ್ತು. ಈಗ ಲೇಟ್ ಆಯ್ತು ಇದು. ಇದು ತುಂಬ ಲೇಟ್, ಇನ್ನೂ ಲೇಟ್ ಆದರೆ ಇದು ನಾಡಿದಿನ ಹೊತ್ತಿಗೆ ಇದು ಈ ಬೆಳೆ ಆಗುವುದಿಲ್ಲ. ಇದನ್ನು ನಟ್ಟು ಬಿಟ್ಟರೆ ಹಾಗೆ ಇರ್ತದೆ. ನಾಡಿದ್ದು ಸುಗ್ಗಿ ಅಂತ ಹೇಳ್ತೇವೆ. ಈ ಸುಗ್ಗಿಗೆ ಈ ಬೀಜ ಆಗುವುದಿಲ್ಲ. ಅದಕ್ಕೆ ಈ ಹೊತ್ತಿನ ಈ ನೇಜಿ ಪದ್ಧತಿಗೆ ತುಳುವಿನಲ್ಲಿ ಏನೆಲ್ಲ ಅಂತ ಹೇಳ್ತಾರೆ. ಏನೆಲ್ಲ ಈ ನಾಟಿಗೆ ಇದು ಬಹಳ ಒಂದು ಉಪಯೋಗ ಆಗ್ತದೆ. ಸ್ನೇಹಿತರೆ, ಇದು ಮೊಳಕೆ ಬಂದ ಮೇಲೆ ನಿಮಗೆ ಮೊಳಕೆ ಬಂದು ನೇಜಿ ನಾಟಿ ಮಾಡುವ ಸಮಯದಲ್ಲಿ ನಿಮಗೆ ಇನ್ನೊಮ್ಮೆ ವಿಡಿಯೋ ಮಾಡಿ ತೋರಿಸ್ತೇನೆ. ಧನ್ಯವಾದಗಳು.